ಮಕ್ಕಳು. ರಚನೆ ಪ್ರೇಮಾ ಶ್ರೀಕೃಷ್ಣ, ರಾಗ ಸಂಯೋಜನೆ ಹಾಗೂ ಗಾಯನ ಭುವನೇಶ್ವರಿ ಭಟ್, ಬೆಳ್ಳಾರೆ. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ಉಕ್ಕಿ ಹರಿವುದು ಸವಿಯ ನುಡಿಗಳು, ಅಕ್ಕರೆಯ ಸಿಹಿ ಬಂಧವು. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ನಕ್ಕು ನಲಿಯಲು ಚೆಂದವು. ಭೇದ ಭಾವಗಳಿನಿತು ಇಲ್ಲದೆ ಒಟ್ಟು ಜೊತೆಯೊಳು ಬೆರೆವರು, ಭೇದ ಭಾವಗಳಿನಿತು ಇಲ್ಲದೆ ಒಟ್ಟು ಜೊತೆಯೊಳು ಬೆರೆವರು. ಕೋಪಗೊಂಡರು ಚಣದಿ ಮರೆಯುವ ಶುದ್ಧ ಮನಸ್ಸಿನ ಕುಡಿಗಳು, ಕೋಪಗೊಂಡರು ಚಣದಿ ಮರೆಯುವ ಶುದ್ಧ ಮನಸ್ಸಿನ ಕುಡಿಗಳು. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ನಕ್ಕು ನಲಿಯಲು ಚೆಂದವು. ಕೇಕೆ ಹಾಕುತ ಕೂಡಿಯಾಡುತ ಮುದ್ದು ಚಿಣ್ಣರು ಸೆಳೆವರು, ಕೇಕೆ ಹಾಕುತ ಕೂಡಿಯಾಡುತ ಮುದ್ದು ಚಿಣ್ಣರು ಸೆಳೆವರು. ಮುಗ್ಧ ಕಂದರು ಹಿಗ್ಗಿ ಕುಣಿಯಲು ನಾಕ ಮೆರೆವುದು ಧರೆಯೊಳು, ಮುಗ್ಧ ಕಂದರು ಹಿಗ್ಗಿ ಕುಣಿಯಲು ನಾಕ ಮೆರೆವುದು ಧರೆಯೊಳು. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ನಕ್ಕು ನಲಿಯಲು ಚೆಂದವು. ಬಿತ್ತಬೇಕಿದೆ ನೀತಿ ಧರ್ಮವ ಪುಟ್ಟ ಮಕ್ಕಳ ಚಿತ್ತದಿ, ಬಿತ್ತಬೇಕಿದೆ ನೀತಿ ಧರ್ಮವ ಪುಟ್ಟ ಮಕ್ಕಳ ಚಿತ್ತದಿ. ನಮ್ಮ ನೋಡಿಯೇ ಕಲಿತು ಬಿಡುವರು, ಆಗಬೇಕಿದೆ ಮಾದರಿ. ನಮ್ಮ ನೋಡಿಯೇ ಕಲಿತು ಬಿಡುವರು, ಆಗಬೇಕಿದೆ ಮಾದರಿ. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ಉಕ್ಕಿ ಹರಿವುದು ಸವಿಯ ನುಡಿಗಳು, ಅಕ್ಕರೆಯ ಸಿಹಿ ಬಂಧವು. ಮಕ್ಕಳೆಂದರೆ ಬಿರಿವ ಸುಮಗಳು, ನಕ್ಕು ನಲಿಯಲು ಚೆಂದವು, ನಕ್ಕು ನಲಿಯಲು ಚೆಂದವು.